Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಅಪ್ಪು ಇಲ್ಲಿ ಏನೇನೋ ಮಾಡ್ತಾ ಇದ್ದಾನೆ ಕಿತಾಪತಿ. ಅವಾಗಿಂದ ಅದು ಹೊಡಿಬೇಡ ಕಣೋ, ಹೊಡಿಬೇಡ ಅಂದ್ರೂ ಹೊಡಿತಾನೆ. ಸ್ವಲ್ಪ ಬಾಗ್ಲು ಹಾಕೊಳ್ಳೋದು ಸೌಂಡ್ ಆಗುತ್ತೆ ಅಂದ್ರೂ ಏನೂ ಕೆಲಸ ಮಾಡಿಕೊಡಲ್ಲ ಗೈಸ್. ನಾವು ರೆಡಿ ಆಗ್ತಿದ್ರೆ ಬಂದ್ಬಿಟ್ಟು ಪ್ಲೀಸ್ ನಾನು ಬರ್ತೀನಿ ಕರ್ಕೊಂಡೋಗಿ ಅಂತ ರಿಕ್ವೆಸ್ಟ್ ಮಾಡ್ತಾನೆ. ರಜೆ ಇದೆ, ಆರಾಮಾಗಿ ಎಂಜಾಯ್ ಮಾಡೋ ಅಂತ ಕರ್ಕೊಂಬಂದರೆ ಇವನು ಈ ಆಟ ಆಡ್ತಾನೆ ನೋಡಿ. ಸೊ ನಾನು ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ. ಆರಾಮಾಗಿ ಫ್ರೀ ಡ್ರೆಸ್ಸು ನಮ್ಮ ಮಮ್ಮಿ ನೈಟಿ ಹಾಕ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಅಪ್ಪನ ಮಲಗಿಸ್ಬಿಟ್ಟು ಬಂದ್ಬಿಡೋಣ ಹೊರಗಡೆ ಅಂತ ಹೋಗಿ ನಾನು ಅಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದೀನಿ ಅವನ ಜೊತೆ. ಇದೇ ಕಚ್ಚಿರ್ತಾ ಇದ್ದೀರಾ ಮಮ್ಮಿ? ಕೋಳಿಗಳು ಕಚ್ಚಾಡ್ತಾವೆ. ಅಲ್ಲೇ ಮಲ್ಕೊಂಬಿಟ್ಟಿದ್ದೀನಿ. ಇವಾಗ 5 ಗಂಟೆಗೆ ಎದ್ದಿದ್ದೀನಿ ನಾನು. ಸೊ ಇವಾಗ ರೆಡಿಯಾಗಿ ನಾವು ಆಮೇಲೆ ಹೇಳ್ತೀವಿ ಎಲ್ಲ. ಈಗ ಅಪ್ಪು ಇದ್ದಾನೆ, ಹೇಳಿದ್ರೆ ಅವನು ಅಳು ಶುರು ಮಾಡ್ಬಿಡ್ತಾನೆ. ಅವ್ನು ಮುಂಚೆ ಥರ ಇಂದ ಇಲ್ಲ. ಇವಾಗ ಏನಾರು ಹೇಳಿದ್ರೆ ಇನ್ನು ನಮ್ಮ ಹಿಂದೆನೇ ನಿಂತ್ಕೊಂಡ್ಬಿಡ್ತಾನೆ. ಸೊ ಅದಕ್ಕೆ ಆಮೇಲೆ ಏನಕ್ಕೆ ಎತ್ತ ಎಲ್ಲಿ ಅಂತ ಹೇಳ್ತೀನಿ. ಸೊ ಯಾ, ತೋಟ ತೋರಿಸಿರ್ಲಿಲ್ಲ ನಾನು, ತುಂಬ ದಿನನೇ ಆಯಿತು. ಆಲ್ಮೋಸ್ಟ್ ಒಂದು 3 ಟು 4 ಟೈಮ್ಸೇ ಬಂದಿದ್ದೀನಿ. ವೀಕ್ಲಿ ಒಂದು ಸಾರಿ ಬರ್ತಾನೆ ಇದ್ದೀನಿ. ಇವಾಗ ಆ ತೋಟ ತೋರಿಸಿಲ್ಲ, ಈ ಸಲ ತೋರಿಸೋಣ ತೋಟನ, ಹಾಗೆ ವಿಡಿಯೋ ಮಾಡೋಣ. ಫುಲ್ ದೊಡ್ಡ ದೊಡ್ಡದೆಲ್ಲ ಆಗಿಬಿಟ್ಟಿದೆ ಗೈಸ್. ಚಿಕ್ಕ ಚಿಕ್ಕದಿತ್ತು ಗಿಡ ಎಲ್ಲ, ಇವಾಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಫುಲ್ಲು ಕವರ್ ಆಗಿಬಿಟ್ಟಿದೆ ಇಡೀ ತೋಟನೇ. ಚೆನ್ನಾಗಿದೆ ಇವಾಗ ತೋಟ. ತೋರಿಸ್ತೀನಿ. ಪ್ರಮೋದ್ ಅವ್ರು ಬಂದಮೇಲೆ ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ. ಒಬ್ಬಳೇ ಹೋದರೆ ಬೈತಾರೆ. ಸೊ ಅದಕ್ಕೋಸ್ಕರ ಅವರು ರೆಡಿ ಆಗ್ತಾ ಇದ್ದಾರೆ. ರೆಡಿ ಆದಮೇಲೆ ಸಿಗ್ತೀನಿ. ಹ್ಞೂ, ಓಕೆ, ರೈಟ್. ನಮ್ಮ ಮಮ್ಮಿಗೆ ಕಾಫಿ ಮಾಡೋಕ್ಕೆ ಹೇಳಿದೆ, ಅದ್ರ ಜೊತೆಗೆ ಬಜ್ಜಿನೂ ಮಾಡ್ತೀನಿ ಅಂದರು. ಸರಿ ಆಯಿತು, ನಾನು ವೀಡಿಯೋ ಮಾಡ್ಕೊಂಡು ಬರೋಷ್ಟರಲ್ಲಿ ನೀವು ಬಜ್ಜಿ ಕಾಫಿ ಮಾಡಿರಿ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಹೀರೆಕಾಯಿ ಹೇಳಿದ್ದೆ, ಹೀರೆಕಾಯಿ ಇನ್ನೂ ಚಿಕ್ಕದು ಆ್ಯಕ್ಚುಲಿ. ಎಷ್ಟು ದೊಡ್ಡಬಿಟ್ಟಿದೆ ತೋರಿಸ್ತೀನಿ ರೀ ಗೈಸ್. ಎಲ್ಲರೂ ಅದ್ರದ್ದು ಬೀಜ ಕೇಳ್ತಿದ್ರಂತೆ ನೆಡೋಕ್ಕೆ. ಅದ್ರದ್ದು ಒಂದು ನಮ್ಮ ಮಮ್ಮಿಗೂ ಹೇಳಬೇಕು ಬೀಜ ಬಿಡಿ ಅಂತ. ತುಂಬ ದೊಡ್ಡದು ಗೈಸ್, ಒಂದು ಹಾಫ್ ಮೊಳನೇ ಬಿಟ್ಟೈತೆ ಅದು. ಅಷ್ಟು ದೊಡ್ಡ ಹೀರೆಕಾಯಿ ನಮ್ಮ ಮಮ್ಮಿ ತೊಗೊಂಡೋಗು ಅಂತ ಇದ್ದರೆ ನನಗೆ ಅದು ಬೇಜಾರು. ತೊಗೊಂಡೋಗ್ಬಿಟ್ಟು ನಾನು ಅದು ಮಾಡಲಿಲ್ಲ, ವೇಸ್ಟ್ ಮಾಡಿದೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಟ್ಲೀಸ್ಟ್ ಇಲ್ಲಿದ್ರೆ ನಮ್ಮ ಮಮ್ಮಿನಾದರೂ ಏನಾದರೂ ಸಾಂಬಾರು ಏನಾದ್ರು ಮಾಡ್ತಾರೆ. ಅದಕ್ಕೋಸ್ಕರ ಬೇಡ ಅಂತ ಅಂದಿದ್ದೀನಿ. ಹೆಂಗಿದ್ರು ನಮ್ಮ ಡ್ಯಾಡಿಗೆ ನಾಳೆಯಿಂದ ಇಲ್ಲೇ ಕೆಲಸ, ಅವ್ರಿಗೆ ಅಡುಗೆ ಮಾಡಿಕೊಡ್ಬೇಕು, ಅವಾಗ ಯೂಸ್ ಆಗುತ್ತೆ ನಮ್ಮ ಮಮ್ಮಿಗೇನೆ. ಎಸ್, ಬನ್ನಿ ಗೈಸ್, ನಮ್ಮ ತೋಟ ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ ಗೈಸ್, ಹೀರೆಕಾಯಿ ಒಂದು ಅರ್ಧ ಮೊಳ ಬಂದಿದೆ ಗೈಸ್. ಇಲ್ಲಿಂದ ಇಷ್ಟು ಉದ್ದ ಬಿಟ್ಟಿದೆ. ನಮ್ಮ ಮಮ್ಮಿ ಇಲ್ಲ ಸಿಟ್ಟಿದ್ರು.
ಎಲ್ಲರೂ ಬೀಜ ಕೇಳ್ತಿದ್ರಂತೆ ಇಲ್ಲಿಯವರು ನೋಡಿಬಿಟ್ಟು. ನಮ್ಮ ಮಮ್ಮಿಗೆ ಒಂದು ಬೀಜ ಬಿಡ್ತಾರೆ ಅನ್ಸುತ್ತೆ ಆ್ಯಕ್ಚುಲಿ, ಯಾವ್ದಾದ್ರು ಒಂದು ಬಿಡ್ತಾರೆ ಚೆನ್ನಾಗಿರೋದು. ಚೆನ್ನಾಗಿ ಇಷ್ಟೇ ಇಷ್ಟು ಚಿಕ್ಕೋದು ಗಿಡ ಇನ್ನೂ. ಇಲ್ಲಿ, ಆಮೇಲೆ ಇಲ್ಲಿ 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 ಎಲ್ಲ ಬಿಟ್ಟಿದೆ, ತುಂಬ ಕಾಯಿಗಳು ಬಿಟ್ಟಿದೆ. ಹೋದ ಸಲಿಗಿನ್ನ ಈ ಸಲ ಸಿಕ್ಕಾಪಟ್ಟೆ ತೊಗರಿಕಾಯಿ ಹಾಕಿರೋದು. ನಾನು ಹೇಳ್ತಾ ಇದ್ದೆ, ಮಮ್ಮಿ ಏನಕ್ಕೆ ಇಷ್ಟೊಂದು ಹಾಕಿದ್ದೀರಾ ಅಂತ. ಅಕಸ್ಮಾತ್ ಏನಾದರೂ ಅದು ಕಾಯಿ ಮಿಕ್ತು ಅಂದ್ರೂ ಅವ್ರೇನು ತಲೆ ಕೆಡಿಸ್ಕೊಳ್ಳಲ್ಲ, ಅದನ್ನು ಬೇಳೆ ಮಾಡ್ತಾರೆ ನಮ್ಮ ಮಮ್ಮಿ. ಅದೇನೋ ಮಣ್ಣಲ್ಲೆಲ್ಲ ಇದು ಮಾಡಿ ಬೇಳೆ ಮಾಡ್ತಾರೆ. ಪ್ರಮೋದ್ ಅವರು ಇದಕ್ಕೆ ಕಣ್ಣು ಹಾಕಿದ್ದಾರೆ, ತಿನ್ನಬೇಕು ತಿನ್ನಬೇಕು ಅಂತ. ಅದು ಹಣ್ಣಾಗಲಿ. ಇಷ್ಟು ದಪ್ಪ ಬಿಟ್ಟಾಯ್ತಲ್ಲ ಮಮ್ಮಿ. ಆ್ಯಂಡ್ ಅಲ್ಲಿನಲ್ಲಿ ಕಾಯಿ ನೆಕ್ಸ್ಟ್ ವೀಕ್ ಅದು ದಪ್ಪ ಆಗುತ್ತೆ ಫುಲ್. ನನಗೇನೆ ನಮ್ಮ ಮಮ್ಮಿ ಹೇಳಿದ್ದಾರೆ, ಇವಾಗಲೇ ಕಿತ್ಕೊಂಬರ್ತೀನಿ ಅಂತ. ಕೆಳಗಡೆ ಅಲ್ಲಿದೆ ನೋಡಿ, ಅದನ್ನು ಕಿತ್ಕೊಂಡು ಮಾಡ್ಕೊಡ್ತೀನಿ ಅಂತ ಅಂದರು, ಬೇಡ ಅಂದೆ. ಆಮೇಲೆ ಇಲ್ಲಂತೂ ಸೀಬೆಕಾಯಿ ಸಿಕ್ಕಾಪಟ್ಟೆ ಕಚ್ಚಿದೆ ಗೈಸ್,
ಬೇಡ,
ಸಿಕ್ಕಾಪಟ್ಟೆ ಕಾಯಿ ಇದೆ, ಇನ್ನೂ ಹಣ್ಣಾಗಿಲ್ಲ.
ಇವೆಲ್ಲ ನೀನೇ
ಮುಂಚೆ ಜಾಸ್ತಿ ಕಳ್ಳರಿದ್ರು ನಮ್ಮ ತೋಟದಲ್ಲಿ, ಏನೇ ಬಿಟ್ರು ಒಂದು ಅದು ಚೀಕಾಗಿದ್ರು ಸುಮ್ ಕಿತ್ಕೊಂಡು ಕಿತ್ಕೊಂಡು ಹೋಗೋದು. ಪ್ರಮೋದ್ ಅವ್ರು ಅಂದಿದ್ರು, ಯಾರು ಇಲ್ವಲ್ಲ ಕಳ್ಳರು ಬಿಡು, ಚೆನ್ನಾಗಾಗುತ್ತೆ ಅಂದು.
ಕೇರ್ಫುಲ್ ಬೀಳ್ತೀಯ.
ನಡಿ ನಾವು ಹಂಗೆ ಹೋಗೋಣ ಒಳಗಡೆ.
ಎತ್ಕೋತೀನಿ ಅಂದ್ರೆ ಹೋದ ಎತ್ಕೊಡಲ್ಲ ನೀನು.
ನೋಡಿ ಸ್ನಾನ ಮಾಡಿಲ್ಲ, ರೆಡಿ ಆಗಿಲ್ಲ, ಏನೂ ಇಲ್ಲ, ಗಲೀಜು ಥರ ಇದ್ದಾನೆ.
ಬೇಡ.
ನಂಗೆ ಎಣ್ಣೆ ಎಲ್ಲ ಮಾಡ್ತಿದ್ಯಪ್ಪ ನೀನು.
ಈ ದಾಳಿಂಬೆ ಅವಾಗ ಎಷ್ಟೊಂದು ಬಿಡ್ತಾಯಿದ್ವು ಗೈಸ್, ಇವಾಗ ಒಂಚೂರು ಇಲ್ಲವೇ ಇಲ್ಲ ಅಲ್ಲ. ಅಷ್ಟೊಂದು ಕಚ್ಚಿದೆಯಲ್ಲ ಅಂದ್ಕೊಂಡು ಎಲ್ಲ ಉದುರೋಯ್ತು.
ಅಲ್ಲಿ ಅದು ಅದು ಬಿದ್ದೋಯ್ತು.
ಇದು ಏನೋ ಕರ್ಬೇವಿನ ಸೊಪ್ಪು, ಬಾಳೆಗೊನೆ ನೋಡಿ ನಮ್ಮ ಮಮ್ಮಿ ಅದು ಯಾವುದೋ ಹಬ್ಬಕ್ಕೆ ಬಿಟ್ಕೊಂಡಿದ್ದೀನಿ ಅಂದರು ಚಿನಿ.
ಪಕ್ಷಕ್ಕೆ
ಹಾಂ, ಇನ್ನೊಂದು 15 ಡೇಸ್ ಪಕ್ಷ ಇದೆ.
ಬರಲ್ಲ ಅಷ್ಟೊತ್ತಿಗೆ.
ಇದೆಲ್ಲ ಯಾವುದೋ ಬೇರೆ ಹೇಳಿದ್ರು, ಒಂದೇ ಒಂದು ಬಿಟ್ಟಿದ್ದೀನಿ ಕಣೆ ಹಬ್ಬಕ್ಕಾಗುತ್ತೆ ಅಂತ ಅಂದರು. ನಾಯಿಗಳು ಸ್ವಲ್ಪ ಕಿರ್ಚಾಟ ಕೂಗಾಟ ಜಾಸ್ತಿ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆ ಸೌಂಡ್ಸ್ ಎಲ್ಲ ಇಗ್ನೋರ್ ಮಾಡಿ. ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಲ್ಲ, ನನ್ನ ಇಷ್ಟು ಹೈಟ್ ಇಲ್ಲ ರೀ. ತಗೋ ಇದು ಗಿಡಗಳು.
ಏನು? ಹ್ಞೂ,
ಫಸ್ಟ್ ಇಷ್ಟೇ ಇದ್ದಿದ್ದಲ್ಲ ಗೈಸ್, ನೀವು ನೋಡಿದಾಗ ಇಷ್ಟಿತ್ತೇನು ಅವ್ರು ನೋಡಿದಾಗ. ಮತ್ತು ನಾನು ಇನ್ಕಲ್ ಸೀರೆ ಉಟ್ಕೊಂಡು ಅದರಲ್ಲೂ ಚಿಕ್ಕದೇನೆ. ಇವಾಗ ಇಷ್ಟಲ್ಲಿ ಎಲ್ಲ ಮಧ್ಯ ಮಧ್ಯದಲ್ಲಿ ನಮ್ಮಮ್ಮ ಆ ಜಾಗ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಶುಂಠಿನ ಅರಿಶಿನ ನರಿದ
ಅರಿಶಿನ ಅನ್ಸುತ್ತೆ.
ಅರಿಶಿನ, ಅದ್ರ ಪಕ್ಕದಲ್ಲಿ ಇದು ತೊಗರಿಕಾಯಿ ಎಲ್ಲ ಹಾಕಿದ್ರೆ. ಆಮೇಲೆ ಮಾವಿನಕಾಯಿ ಇನ್ನೂ ಒಂದು ಫಲ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದರು ಫಾರ್ಮಲ್ಲಿ. ಒಂದು ಫಲ ನಾವು ಆಲ್ರೆಡಿ ತಿಂದಾಯಿತು, ಇನ್ನೊಂದು ಫಲ ಅದು ಬಿಟ್ಟಿತ್ತು, ಏನೋ ನೀರು ಹಾಯಿಸಿಲ್ಲ, ಸ್ವಲ್ಪ ಮೋಟ್ರ್ ಏನೋ ಆಗ್ಬಿಟ್ಟಿತ್ತು. ಅದೆಲ್ಲ ಬೋರ್ಡೆಲ್ಲ ಚೇಂಜ್ ಮಾಡಿಸಿ ಇವಾಗೆಲ್ಲ ಹೊಸ್ದಾಗಿ ಹಾಕ್ಸಿದ್ದೀವಿ.
ಹೊಸ್ದಾಗೆ.
ಅದಕ್ಕೆ ಇವಾಗ ಉದುರೋಗ್ಬಿಟ್ಟಿದೆ ಅದು, ನೀರು ಹಾಯಿಸಿಲ್ಲ ಅಂದರು.
ನೀರು ಬರ್ತದೆ. ಒಂದು
ಮೆಹಂದಿ ನಮ್ಮ ಅಕ್ಕನ ಫೇವ್ರೇಟು.
I I I ಅಲ್ಲಿ.
ಏ ಅದು ಕಣ್ರಿ ಪಕ್ಕ ಅಲ್ವಾ? ದಪ್ಪ ಇದೆ ತಾನೇ ಅದು?
ಹ್ಮ್.
ಅದೇ ಅದೇ ಬಿಟ್ಟಿರೋದು. 15 ಡೇಸ್ ಬರಲ್ಲ ರೀ ಅದು.
ಅಲ್ಲಿ.
ಹ್ಮ್, ಬರುತ್ತೆ.
ಬರುತ್ತೆ ಬರುತ್ತೆ. ಇನ್ನೂ ಅಷ್ಟು ದೂರ ಐತೆ, ಅಷ್ಟು ದೂರ ನಾನು ಹೋಗಂಗಿಲ್ಲ.
ನೀರು ಐಸ ಇದ್ದರಲ್ಲಿ.
ನೀರು ಹಾಯಿಸಿಲ್ಲ ಅಂದರೆ ಅಷ್ಟೊಂದು ಜಾಗ ಎಲ್ಲ ಸರಿ ಇಲ್ಲ, ಅದಕ್ಕೆ ಅಷ್ಟು ದೂರ ಹೋಗಲ್ಲ.
ನೀರು ಐಸ.
ಇನ್ನು ಆ ಕಡೆ ಮಾಮೂಲಿ ಕಾಕಡ ಹೂವು ನಮ್ಮ ಮಮ್ಮಿ ಕಟ್ ಮಾಡೋಕೆ ಹೋಗ್ತೀನಿ ಅಂದರು. ಇವಾಗ ಇಲ್ಲೇ ಸೇಲ್ ಮಾಡ್ಕೋತಾ ಇದ್ದಾರೆ ನಮ್ಮ ಮಮ್ಮಿನೇ ಕಟ್ಬಿಟ್ಟು, ಹಾಕಲ್ಲ ಬೇಡ ಅಂದ್ಬಿಟ್ಟು ಹಾಕ್ತಾ ಇಲ್ಲ. ಸೊ ಬನ್ನಿ ಗೈಸ್, ಕಾಫಿ ಬಜ್ಜಿ ತಿನ್ಬಿಟ್ಟು ಹೋಗೋಣ.
ಬಾಯ್.
ಎಲ್ಲ ನಿಂತಿದ್ರೆ ನಾವು ಪ್ರಮೋದ್ ಅವರು ಬೈದ್ಬಿಡು.
ಹೋಗಿ ನೀವು.
ಅಪ್ಪು ನೋಡಿ.
ಕೈಲಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿಸ್ಕೊಂಡಿದ್ದೀನಿ ನೋಡಿ. ನಮ್ಮ ಮಮ್ಮಿ ಇಲ್ಲೆಲ್ಲ ಬೇಲಿ ಅಂದ್ಬಿಟ್ಟು ಹೆಂಗೆ ಹಾಕಿದ್ದಾರೆ. ನೀನು ನೆನೇನು ತಿಂದ್ರಿ ಇವತ್ತು ತಿಂದ್ರಿ ಅಂದ್ಕೋಬೇಡಿ. ಕಾಫಿ ಅದ್ರ ಜೊತೆ ಕಾಫಿ ಯಾವಾಗಲೇ ಹೇಳಿದ್ದೆ, ಅದಕ್ಕೆ ಅದ್ರ ಜೊತೆಗೆ ನೆಂಜಕ್ಕೆ ಅಂದ್ಬಿಟ್ಟು ಮಾಡಿಸ್ಕೊಂಡಿರೋದು. ಅಪ್ಪು ಬಜ್ಜಿ ಏನು ತಿನ್ನಲ್ಲ, ಅವ್ನು ಬಿಸ್ಕೆಟ್ ತಿಂತಾನೆ, Horlicks biscuit. ಏ ಅಪ್ಪು ಅಪ್ಪು. ಎಸ್ ಗೈಸ್, ಹೊರಟ್ವಿ ನಾವು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಅಪ್ಪುಗೆ ಹೆದ್ರುಕೊಂಡೆ ನಾನು ಅವನ ಮುಂದೆ ಏನೂ ಡಿಸ್ಕ್ಲೋಸ್ ಮಾಡಲಿಲ್ಲ. ಏನಕ್ಕೆ ಅಂದರೆ ನಾಳೆ ನನಗೆ ಶೂಟ್ ಇದೆ ಬ್ಯಾಂಗ್ಳೂರಲ್ಲಿ, ನಾನು ಬ್ಯಾಂಗ್ಳೂರ್ಗೆ ಹೋಗಬೇಕು. ಅವನು ರೆಡಿನೇ ಇರಲಿಲ್ಲ ನಮ್ಮನ್ನ ಬಿಟ್ಟು ಹೋಗೋಕ್ಕೆಲ್ಲ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗ್ಬಿಟ್ಟು ಅವನೇ ಮರೆ ಮಾರ್ಚಿ ನಾವು ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು. ತೋಟದೊಳಗಡೆ ಮರೆ ಮಾಡ್ಕೊಂಡು ಕರ್ಕೊಂಡೋದ್ರು ನಮ್ಮ ಮಮ್ಮಿ. ಬೇಗ ಬೇಗ ಬಂದ್ಬಿಟ್ವಿ ನಾವು. ಆ್ಯಂಡ್ ಇವಾಗ ಅವ್ನು ಫುಲ್ಲು ಶಾಕಾಗಿ ಹೋಗ್ತಾನೆ, ಕಾರ್ ನೋಡಿ ಅಳ್ತಾನೆ ಪಕ್ಕ. ನಾಳೆ ಬರ್ತಾನೆ ಅವನು ಮಮ್ಮಿ ಜೊತೆ, ನಾವು ಬೆಂಗಳೂರಿಂದ ಬರೋಷ್ಟರಲ್ಲಿ ಬರ್ತಾನೆ. ಅವನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಪ್ರಮೋದ್ ಅವರು ಬೇಡ ಅಂದರು. And happy engineers day.
Thank you.
<laughs> ಇವತ್ತು ಇಂಜಿನಿಯರ್ಸ್ ಡೇ, ಕೇಕ್ ಕಟ್ ಮಾಡಿಸ್ಬೇಕು, ಸಿಂಪಲ್ಲಾಗಿ ಮಾಡಿಸ್ತೀನಿ. ಅವ್ರಿಗೆ ಗೊತ್ತಿಲ್ಲ, ಮಾಡಿಸಲ್ಲ ಅಂದ್ಕೊಂಡಿದ್ರು ಅನ್ಕೊಂಡಿದ್ದೆ.
ಅಯ್ಯೋ, ಮನೇಲಿ ಲಾಸ್ಟ್ ಟೈಮ್ ಕೇಕ್ ಕಟ್ ಮಾಡಿರೋದೇ ಖಾಲಿ ಆಗಿಲ್ಲ ಹಂಗೆ.
ಒಂದು ಚಿಕ್ಕು ತೊಗೊಂಡೋಗೋಣ,
ಆನಿವರ್ಸರಿದು ಎಲ್ಲಿ ಖಾಲಿ ಮಾಡಿದ್ದೀವಿ ನಾವು? ಕೇಕೆ ಖಾಲಿ ಮಾಡಿಲ್ಲ, ಫ್ರಿಜ್ಜಲ್ಲೇ ಇದೆ.
ಒಂದು ಚಿಕ್ಕು ತೊಗೊಂಡೋಗೋಣ ಸಾಕು.
ಹ್ಞೂ.
ಚಿಕ್ಕದು ತೊಗೊಂಡೋಗ್ಬಿಟ್ಟು ಸಿಂಪಲಾಗಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡೋಣ. ನಾನು ಮುಂಚೆ ತಿಂತಾ ಇದ್ದೆ, ಇವಾಗ ನನಗೆ ಸ್ವೀಟ್ ತಿನ್ನೋಕ್ಕಾಗಲ್ಲಲ್ಲ, ಅದಕ್ಕೋಸ್ಕರ ತಿನ್ನಲ್ಲ ಅಷ್ಟೇ. ಇಲ್ಲದೆ ಇದನ್ನ ಏನಕ್ಕೆ ಹಾಕಿದ್ದೀನಿ ಅಂದರೆ ಆಯಿಲ್ ಹಾಕೊಬಿಟ್ಟಿದ್ದೀನಿ. ಪ್ರಮೋದ್ ಅವ್ರು ಬೈತಾರೆ, ಆಯಿಲ್ ಮಾಡಿಬಿಟ್ಲು ಸ್ವೀಟ್ಗೆಲ್ಲ ಅಂದ್ಕೊಂಡು, ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಬನ್ನಿ ನಿಧಾನಕ್ಕೆ ಹೋಗೋಣ. ಇವತ್ತೇ ಫಸ್ಟ್ ಟೈಮು ನಾವು ಕಾರ್ ತೊಗೊಂಡು ಇಲ್ಲಿ ಇವತ್ತಿನವರೆಗೂ ಅಪ್ಪು ನಮ್ಮನ್ನು ಬಿಟ್ಟು ಅಳ್ಳಾಡೇ ಇಲ್ಲ ಅವನು. ಇವತ್ತೇ ಫಸ್ಟ್ ಟೈಮು ನಾವು ನಮ್ಮ ಕಾರಲ್ಲಿ ನಾವಿಬ್ಬರೇ ಹೋಗ್ತಾ ಇರೋದು ಅಂದರೆ ಇವತ್ತೇ ಅನಿಸುತ್ತೆ. ಮೈಸೂರಲ್ಲಿ ನಾರ್ಮಲಿ ಅವನು ಸ್ಕೂಲ್ಗೆ ಹೋಗಿದಾಗ ಸಿಟಿಗೆಲ್ಲ ಹೋಗಿದ್ದೀವಿ, ಬಟ್ ಲಾಂಗ್ ಹೋಗ್ತಾ ಇರೋದು ನಾವಿಬ್ಬರು ಇದೆ ಫಸ್ಟ್ ಟೈಮು. ಆ್ಯಕ್ಚುಲಿ ಬೇರೆ ಪ್ಲ್ಯಾನ್ ಇತ್ತು ನಮಗೆ, ನಾಳೆ ನಮ್ಮ ಮಾಮ, ನಾನು, ಪ್ರಮೋದ್ ಅವರೆಲ್ಲ ಹೋಗೋಣ ಅಂತ. ಸೊ ಸಡನ್ನಾಗಿ ಶೂಟ್ ಬಂದಿರೋ ಕಾರಣ ಪ್ಲ್ಯಾನ್ ಚೇಂಜ್ ಆಯಿತು. ಅದಕ್ಕೆ ನಾವು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ನಾವು ಒಂದು 7 ಓ ಕ್ಲಾಕಿಗೆ ಹೊರಡ್ತೀವಿ. ಟ್ರೈನಲ್ಲಿ ಹೋಗೋಣ ಅಂತ ನಾನು. ಟ್ರೈನಲ್ಲಿ ಯಾಕೆ ಬೇಡ ರೀ?
ಹ್ಞೂ, ಟ್ರೈನಲ್ಲಿ ರಶ್ ಇರುತ್ತೆ, ಮೋರ್ ಓವರ್ ನಾಳೆ ಸೋಮವಾರ ರಶ್ ಇರುತ್ತೆ. ಆಮೇಲಿಂದ ಅಲ್ಲೆಲ್ಲ ಇಳಿದು ಹೊತ್ತು ಎಲ್ಲ ಓಡಾಡೋದು ತುಂಬ ಕಷ್ಟ.
ನಾನೆಲ್ಲ ಓಡಾಡ್ತೀನಿ ಅಂತ ಸ್ಟ್ರಾಂಗಾಗಿ ಹೇಳ್ತಾ ಇದ್ದೀನಿ. ನೀನು ಅಲ್ಲಿ ಬರೀ ಬಟ್ಟೆ ಅಂಗಡೀಲಿ 4 ಮೆಟ್ಲು ಹತ್ತಲಿಲ್ಲ, ಇನ್ನು ರೈಲ್ವೆ ಸ್ಟೇಷನಲ್ಲಿ ಅಷ್ಟು ದೊಡ್ಡ ಮೆಟ್ಲನ್ನು ಹತ್ತತಿ ಅಂತ ನಂಗೆ ನಂಬಿಕೆ ಇಲ್ಲ, ಬೇಡ ಅಂತ ಅಂದರು. ಸರಿ ಓಕೆ ಫೈನ್, ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಪೆಟ್ರೋಲ್ದೆಲ್ಲ ಏನು ಚಾರ್ಜಸ್ ಇದೆ ಸೊ ಅದನ್ನೆಲ್ಲ ತೊಗೋತಾ ಇದ್ದೀವಿ. ಅದರಿಂದ ಕಾರಲ್ಲೇ ಹೋಗ್ತಾ ಇದ್ದೀವಿ, ಇಲ್ಲ ಅಂದರೆ ಟ್ರೈನಲ್ಲಿ ಹೋಗ್ತಾ ಇದೆ. ಏ ಇದೇನು ಕಾರ್ ಅನ್ಕೊಬಿಟ್ಟವನೇ ಕಣ್ರಿ ಅವನು, ಮಧ್ಯಕ್ಕೆ ಬರ್ತಾ ಇದ್ದಾನೆ.
ಎಲ್ಲಿ ಕುರಿಗಳು?
ನಾವು ಬಿಟ್ಟಿದ್ದು ಎಷ್ಟೊತ್ತು ಮನೇನ. ಪ್ರಮೋದ್ ಅವರಂಥ ಬುದ್ಧಿವಂತ ವ್ಯಕ್ತಿ ಇಡೀ ಪ್ರಪಂಚದಲ್ಲೇ ಯಾರೂ ಇಲ್ಲ ಗೈಸ್. ಚಿನಿ ಒಂಚೂರು ಕಾರಲ್ಲಿ ಕೂತಿರು ನಿಂಗೆ ಟಯರ್ಡ್ ಆಗುತ್ತೆ ಅಂದ್ಬಿಟ್ಟು ಕ್ರೀಡಾ ಮೈದಾನದಲ್ಲಿ ನಮ್ಮ ಎಕ್ಸಿಬಿಷನ್ ಹಾಕಿದ್ರಲ್ಲ KR ನಗರ, ಅಲ್ಲಿ ಕೂರಿಸ್ಬಿಟ್ಟು ಹೋದರು. ವಿಂಡೋಸ್ ಎಲ್ಲ ಓಪನ್ ಮಾಡಿ ಟ್ರಿಮ್ ಮಾಡಿಸ್ತೀನಿ ಅಂದ್ಬಿಟ್ಟು ಫುಲ್ ಹೇರ್ ಕಟ್ ಎಲ್ಲ ಮಾಡಿಸ್ಕೊ ಬಂದವ್ರು ನೋಡಿ. ಇದು ಅಲ್ವಾ ಬುದ್ಧಿವಂತರ ಲಕ್ಷಣ?
ಹ್ಞೂ, ನೀ ಹೇರ್ ಕಟ್ ಅಂತಂದರೆ ಅರ್ಧ ಗಂಟೆ ಆಗುತ್ತೆ ಅಂತಿದ್ದೆ, ಟ್ರಿಮ್ ಅಂದರೆ 10 ನಿಮಿಷ.
ಹೇಳ್ರಿ ಮಾತಾಡ್. ಅರ್ಧ ಗಂಟೆಲ್ಲ 1 ಅವರ್ ಬಂದಿದ್ಯಾ?
1 ಅವರ್ ಆಗಿಲ್ಲ.
1 ಅವರೇ ಬಂದಿರೋದು.
ಅವನು ಇನ್ನೂ ಇದು ಮಾಡಿ ಫೇಸ್ ವಾಶ್ ಮಾಡ್ಕೊಡ್ತೀನಿ ಅಂದ. ಅಯ್ಯೋ, ಇನ್ನೊಂದು ಅರ್ಧ ಗಂಟೆ ಆಯ್ತದ ಬೇಡ ಅಂತ.
ಆ ಹುಡುಗ ಬೇರೆ ಪರಿಚಯದವನು, ಏ ಸರ್ ನೀವು ಬಂದು ಎಷ್ಟೋ ದಿನ ಆಯಿತು, ಇರಿ ಹೇರ್ ಕಟ್ಟು ಮಾಡ್ತೀನಿ ಅಂದ್ರೆ ನಾವು ಕೂರ್ಸ್ಕೊಂಡು ಮಾಡೋವನಲ್ಲ ಅವನು. ಇನ್ನೊಂದು ಸಲ ಬಾ, ಇನ್ನು ಹೇರ್ ಕಟ್ಟು ಟ್ರಿಮ್ಮು ಅನ್ಕೊಂಡು ನಂಬೋದೇ ಇಲ್ಲ ಇವತ್ತು. ಇವಾಗ ಹೊರಟಿದ್ದೀವಿ. ಚೈತ್ರ ಅವ್ರು ಫೋನ್ ಮಾಡಿದರು, ನಾಳೆ ಇನ್ನೂ ಶೂಟ್ ಇದೆ ಮೈಸೂರಲ್ಲಿ ಅಂತ.
ಹೌದಾ?
ಬ್ಯಾಂಗ್ಳೂರಿಂದ ಬರೋದು ಲೇಟ್ ಆಗುತ್ತಲ್ಲ, ಅದಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಶೂಟ್ ಇದೆ ಅಂತ.
ನಾಳೆ ಮಾರ್ನಿಂಗ್ ಬೇಗ ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾವು ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದ್ವಿ. ಆಲ್ರೆಡಿ ಪೆಟ್ರೋಲ್ ಇತ್ತು. ನಾನು ಪ್ರಮೋದ್ ಅವ್ರಿಗೆ 2100ಗೆ ಬೇಡ ಅಂದೆ. ಸೊ ಹಂಗೂ ಅವರು ಹಾಕ್ಸ್ಬಿಟ್ರು, ಫುಲ್ ಟ್ಯಾಂಕ್ ಆಗೋಯ್ತು. ನನಗಂತೂ ಅದು ಅವ್ರು ಬೇರೆ ಫ್ಯೂಲ್ ಹತ್ರ ಅದನ್ನು ಹಾಕ್ಬಿಟ್ಟು ಹೊಟ್ಟೆ ಹೋದ್ರ ಬೇರೆಯವ್ರದ್ದು ಸ್ಕ್ಯಾನ್ ಮಾಡಿಸ್ಕೊತಿದ್ರು ಅಂದ್ಬಿಟ್ಟು ನನಗಂತೂ ಭಯ, ಪೆಟ್ರೋಲ್ ಎಲ್ಲಿ ಚೆಲ್ಲೋಗ್ಬಿಡುತ್ತೋ ಫುಲ್ ಟ್ಯಾಂಕ್ ಆಗಿ ಅಂದ್ಬಿಟ್ಟು. ಎಸ್ ಗೈಸ್, ಮನೆಗೆ ಬಂದ್ವಿ ನಾವು. ಆ್ಯಕ್ಚುಲಿ ಹೋಟೆಲಲ್ಲಿ ಊಟ ಮಾಡಿಕೊಂಡು ಫಲೂಡ ತಿಂದ್ಕೊಂಡು ಬಂದ್ವಿ. ಬಟ್ ವಿಡಿಯೋ ಮಾಡಲಿಲ್ಲ. ಹೋಟೆಲ್ ಅಂದರೆ ಇದೆ, ಇದರಲ್ಲಿ ಬ್ಯಾಂಬೋ ಬಿರಿಯಾನಿ ಸ್ಟ್ರೀಟ್ ಫುಡ್ಡಲ್ಲಿ ತಿಂತೀವಲ್ಲ, ನಂಗೆ ತುಂಬ ಇಷ್ಟ ಆಗುತ್ತೆ. ಅದನ್ನು ತಿಂದ್ಕೊಂಡು ಅಲ್ಲೇ ಫಲೂಡ ತಿಂದ್ಕೊಂಡು ಬಂದ್ವಿ. ಇನ್ನು ಅಪ್ಪು ನೋಡಿದ್ರೆ ನೆನ್ಸ್ಕೊಂಬಿಡ್ತಾನೆ ನಾಳೆ ವೀಡಿಯೋ ನೋಡಿ, ಬೇಡ ಆಮೇಲೆ ಜ್ವರ ಬಂದ್ಬಿಡುತ್ತೆ ಅವ್ನಿಗೆ ಅಂದ್ಬಿಟ್ಟು ಪ್ರಮೋದ್ ಅವ್ರು ವೀಡಿಯೋ ಮಾಡಿಸ್ಕೊಡ್ಲಿಲ್ಲ. ನಾಳೆ ಬಂದಮೇಲೆ ಅವ್ನಿಗೇನಾದರೂ ಕೊಡ್ಸಿದ್ರೆ ಆಯಿತು ಔಟ್ಸೈಡ್ ಅಂದ್ಬಿಟ್ಟು. ಆ್ಯಂಡ್ ನಾಳೆ ಅಪ್ಪುಗೆ ಜೀಪ್ ಕೂಡ ನೋಡೋಣ ಬ್ಯಾಂಗ್ಳೂರಲ್ಲಿ ಅಂದ್ಕೊಂಡಿದ್ದೀವಿ. ನೋಡೋಣ, ಸಿಕ್ಬಿಟ್ರೆ ಸಾಕು. ಪಾಪ ಅವ್ನು ತುಂಬ ದಿನದಿಂದ ಅಲ್ಲ, ಒಂದು ವರ್ಷದಿಂದನೇ ಕೇಳ್ತಾ ಇದ್ದಾನೆ. ನಾವು ನಮ್ಮ ಕಾರೇ ತೊಗೊಂಡ್ವಲ್ಲ ದೊಡ್ಡದು ಅಂದ್ಬಿಟ್ಟು ನಾವು ಸುಮ್ಮನೆ ಆಗಿದ್ವಿ. ಬಟ್ ಇತ್ತೀಚೆಗೆ ಅವ್ನು ಜಾಸ್ತಿ ಹಠ ಮಾಡ್ತಾ ಇದ್ದಾನೆ, ಬೇಕೇ ಬೇಕು ಅಂತ. ಸೊ ಇಷ್ಟ ಆದರೆ ಒಂದು ಕಾರು ಮತ್ತು ಅದ್ರ ಜೊತೆಗೆ ಒಂದು ಬೈಕ್ನು ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಕಾರೇ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗೋದ್ರೆ ಬೈಕ್ನ ಕೊಡಿಸಲ್ಲ. ಕಾರ್ ಸ್ವಲ್ಪ ಪ್ರೈಸು ಓಕೆ ಆಯಿತು ನಮ್ಮ ಬಜೆಟ್ಗೆ ಅಂದರೆ ಅದ್ರ ಜೊತೆಗೆ ಒಂದು ಬೈಕ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, I am not sure, but car ಒಂದು ಕೊಡ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಲ್ರೆಡಿ ಎಲ್ಲ ವಿಚಾರಿಸಿ ಕಾಲ್ ಮಾಡಿ ಅಡ್ರೆಸ್ ಎಲ್ಲ ತೊಗೊಂಡಿದ್ದೀವಿ. ಶೂಟ್ ಮುಗಿದ ತಕ್ಷಣ ನಾವು ಒಂದು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಅವನು ಶಾಪಿಂಗ್ ಮಾಡಿಕೊಂಡು ಬರೋಣ ಅಂತ. ಚಿನ್ನಿ, ಕೇಕ್ ಫ್ರಿಡ್ಜ್ಗೆ. ಇವಾಗ ನಾನು ಇವಾಗಲೇ ತಲೆಗೆ ಸ್ನಾನ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಅಷ್ಟು ಮೈ ತೊಳ್ಕೊಂಡು ಅಥವಾ ಮುಖ ತೊಳ್ಕೊಂಡು ಹೊರ್ಟೋಗ್ಬಿಡ್ಬೋದು. ಬೆಳಗ್ಗೆ ಆಯಿಲ್ದೆಲ್ಲ ತೊಳ್ಕೊಂಡು 5 ಗಂಟೆಗೆ ಕೂರೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಪ್ರಮೋದ್ ಅವ್ರಿಗೆ ಕೇಕ್ ತಂದಿದ್ದೀನಿ, ಕಟ್ ಮಾಡಿಸ್ಬಿಟ್ಟು ಇನ್ನು ಆರಾಮಾಗಿ ಮಲ್ಕೊಂಡು ಬೆಳಗ್ಗೆ 5 ಗಂಟೆಗೆ ಎದ್ದು 6 ಗಂಟೆ 6:30 ಅಷ್ಟರಲ್ಲಿ ಹೊರಟ್ಬಿಡ್ತೀವಿ ನಾವು. ಗೊತ್ತಿಲ್ಲ ಟ್ರಾಫಿಕ್ ಹೆಂಗಿರುತ್ತೋ, ಪ್ರಮೋದ್ ಅವ್ರು ಓಡಿಸ್ತಾರಾ ಏನು ಎತ್ತ ಅಂತ ಗೊತ್ತಿಲ್ಲ, ನೋಡೋಣ ಹೇಗಾಗುತ್ತೆ. ಎಸ್ ಗೈಸ್, ಇವಾಗ ತಾನೇ ಫ್ರೆಶ್ ಅಪ್ ಆದ್ವಿ. ಬಟ್ ನಾನು ನೈಟಿ ಹಾಕೋಬಿಟ್ಟಿದ್ದೀನಿ, ಚೆನ್ನಾಗಿಲ್ಲ. ಅದಕ್ಕೆ ಅವರೇ ಮಾಡ್ತಾ ಇದ್ದಾರೆ ವಿಡಿಯೋ. ನೋಡಿ ಹೆಂಗೆ ಬರ್ಸಿದ್ದೀನಿ, ಇಂಜಿನಿಯರ್ಸ್ ಡೇ ಚಿನ್ನಿ ಅಂತ ಬರ್ಸಿದ್ದೀನಿ. ಕಟ್ ಮಾಡು. Happy Engineers Day.
Thank you.
ಎಷ್ಟೋ ಜನ ಹೊಸ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿಲ್ಲ ಪ್ರಮೋದ್ ಅವ್ರು ಏನು ವರ್ಕ್ ಮಾಡ್ತಾರೆ ಅಂತ. ಅವರು software engineer and project manager, ಕರೆಕ್ಟಾ? ಕೊಡ.
ಚೆನ್ನಾಗಿದೆಯಾ? ನಾನು ಫಸ್ಟು ಸಾಫ್ಟ್ವೇರ್ ಗಂಡ ಅಂತ ಇದ್ದೆ ಇವರಿಗೆ. ಅದು ಸಾಫ್ಟ್ವೇರ್ ಗಂಡ ಮೂವಿ ಇದೆಯಲ್ಲ, ಸೊ ಹಂಗಂತ ಹೇಳ್ತಾ ಇದ್ದೆ ನಾನು. ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ರೆಡ್ ವೆಲ್ವೆಟ್ ಹೋಗ್ತು, ಕಲರ್ ಚೇಂಜ್ ಆಗ್ಬಿಟ್ಟಿದೆ.
ಪಿಂಕ್.
ಟೇಸ್ಟ್ ಚೆನ್ನಾಗಿದೆ.
ಪ್ರಮೋದ್ ಅವ್ರು ಯಾವ್ದು ತಗೋತಾ ಯಾವ್ದು ತಗೋದು, ಯಾವ್ದಾರು ಆಗಿರಲಿ, ಎಷ್ಟಾರು ಆಗಿರಲಿ, ಸುಮ್ಮನೆ ನಡಿ ಅಂದ್ಬಿಟ್ಟು ಕರ್ಕೊಂಡು ಬಂದೆ ನಾನು. ಇಷ್ಟ ಆಯ್ತಾ?
Thank you, love you.
Love you too. ಈ ಕಡೆ ನೋಡು, ಹಂಗೆ ಒಂದು ಫೋಟೋ ತೆಗಿತೀನಿ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀವಿ?
ಹೋಪ್ ನಿಮಗೆಲ್ಲ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ Bye.
What you all video.